ಬರ್ರಿ ಮಾವ, ಬರ್ರಿ ಕುಕ್ಕ ಬರ್ರಿ, ನೀವೇನು ಚಿಂತೆ ಮಾಡಬೇಡ್ರಿ ಬರ್ರಿ. ಈಗ ನೀವು ಎಷ್ಟು ದಿನನ ಇರ್ರಿ, ನಾವೇನು ಮಾತಾಡಲ್ಲ.
ಅಲ್ಲ ನೀನೇನು ಹಂಗಂತೀಯಮ್ಮ, ಒಟ್ಟು ನಿಮ್ಮ ಮನೆಯಾಗೆ ಸಹಿಸ್ಕೊಬೇಕಲ್ಲ. ಹಾಂ, ಅವನು ಮತ್ತೆ ನಮ್ಮ ಕಂಟಿಗೆ ನನ್ನ ಕಂಡ್ರೆ ಭಾಳ ಸಿಟ್ಟೈತೆ. ಆಮೇಲೆ ಅವನು ನಿನಗೆ ಆತನ ಒಂದು ಅಂದ್ಬಿಟ್ರೆ ಅಂಬೋದು ನನಗೊಂದು ಭಯ. ಹ್ಞೂ, ನೀನೇನೋ ಬಾರ್ ಮಾಮ ಬಾರ್ ಮಾಮ ನಮ್ಮ ಮನೆಯಾಗಿರ್ಮಂತೆ ಅಂತ ಹೇಳಿ ನೀನು ಕರ್ಕೊಂಬಂದೆ. ಆದರೆ ನನಗಿವಾಗ ಹೆಂಗೆ ಮಾಡಬೇಕು ಅಂಬೋದೇ ಗೊತ್ತಾಗ್ತಿಲ್ಲ. ಹ್ಞೂ, ಅಲ್ಲ ಇವಾಗ ನನ್ನ ಅವ್ರು ಏನಾನ ಅಂದರೆ ಅಮ್ಮಂಗೆ ನನ್ನ ತಮ್ಮ ತಮ್ಮನ ಹೆಂಡ್ತಿ.
ಏನು ಅಂಬಲ್ಲ, ನಿಮ್ಮ ಎದುರಿಗೆ ಕರೆದು ಹೇಳಿಸ್ತೀನಿ. ಮಾವ, ಅತ್ತೆ ಅತ್ತೆ, ಅಕ್ಷಯ್.
ಯಾಕಮ್ಮ?
ಬಂಟಿ ಮಾವ ಸ್ವಲ್ಪ ದಿನ ನಮ್ಮ ಮನೇಲೇ ಇರುತ್ತೆ ಮಾವ. ಯಾಕಂದರೆ ಅವರು ಇವಾಗ ಅಲ್ಲಿ ಜಗಳ ಮಾಡ್ಕೊಂಡು ಬಂದವ್ರೆ, ಅದಕ್ಕೆ ನಮ್ಮ ಮನೆಗೆ ಬಾರ್ ಮಾಮ ಅಂತೇಳಿ ನಾನೇ ಕರ್ಕೊಂಬಂದಿದ್ದೀನಿ. ಹ್ಞೂ, ಅದಕ್ಕೇ ನಮ್ಮ ಮನೆಗೆ ಇರ್ತೈತೆ. ಅವ್ರಿಗೆ ಇವಾಗ ತುಂಬ ಬೇಜಾರು ಮಾಡ್ಕೊಂಡವ್ರೆ, ಅದಕ್ಕಾಗಿ ಒಂದು ಇರಲಿ ನಮ್ಮ ಮನೆಗೇನೆ ಸಾಕಾಗತ್ತಕ್ಕ. ಅವ್ರಿಗೆ ಸರಿಯಾಗಿ ಬುದ್ಧಿ ಬರ್ಬೇಕಣ್ಣ ಮಾಮ, ಅದಕ್ಕೋಸ್ಕರ ಹ್ಞೂ ಬಿಟ್ಟು ಬಂದವ್ರೆ. ಏನು ದುಡ್ದಿರೋ ದುಡ್ಡೆಲ್ಲ ಇಸ್ಕೊಂಡು ಬೇಕಾ ಬಿಟ್ಟು ಖರ್ಚು ಮಾಡ್ತಾರೆ. ಅದಕ್ಕೆ ನಾನು ಒಂದು ಇನ್ಮೇಲೆ ಒಂದು ರೂಪಾಯಿನೂ ಕೊಡಲ್ಲ ಅಂದಿದ್ದಕ್ಕೆ ನಮ್ಮ ಮನೆಯಾಗ ಇರಬೇಡ ಹೋಗು ಅಂತ ರೀತಾ ಗಲಾಟೆ ಮಾಡಿದ್ಲಂತೆ. ಅದಕ್ಕಾಗಿನೇ ಅದೇ ಬಂದೈತಿ ಮಾಮ. ಹ್ಞೂ, ಅದಕ್ಕೆ ನಾನು ನಮ್ಮ ಮನೆಗೆ ಕರ್ಕೊಂಬಂದೆ. ಬಿಡು ಇರ್ಲೇಳು, ನಮ್ಗೆ ನಾವೇನಮ್ಮ ಈಗ ಒಳ್ಳೆತನ ಒಳ್ಳೆ ರೀತಿಯಿಂದ ಇರ್ತೀವಿ ಅಂದ್ರೆ ನಾವು ಯಾರನ್ನೂ ಬೇಡ ಅಂಬಲ್ಲ.
ಅಲ್ಲ, ನನ್ನ ಮೇಲೆ ನಿಮಗೆ ಸಿಟ್ಟಾಯ್ತೋ ಏನೋ, ಬೇಡ ಕಣಮ್ಮ ನಿನ್ನೇನ ಅಂದರು ಹಾಂ ಅಂತ ಹೇಳಿ ನಾನು ಅದಕ್ಕೆ ಬೇಡ ಅಂತ ಅಂದೆ. ಇಲ್ಲ ಬಾರ್ ಮಾಮ ಬಾರ್ ಮಾಮ ಅಂತ ಬಲವಂತ ಮಾಡ್ಕೊಂಬ ಕರ್ಕೊಂಬಂತು. ನಾನು ಅಲ್ಲಿ ಕೂತ್ಕೊಂಡಿದ್ದೆ. ಬೇಡ ಬಾರ್ ಮಾಮ ಬೇಡ ಬಾರ್ ಮಾಮ ಎಲ್ಲೂ ಹೋಗ್ಬಿಡ ಬಾ ಅಂತ. ನಾನೆಲ್ಲಾನ ಹೋಟ್ಲಾಗ ತೀರ್ಕೊಂಡು ಬಿಡಮ್ಮ, ಎಲ್ಲಾನ ಈಗ ನನ್ನ ಫ್ರೆಂಡ್ ರೂಮ್ಗಳಾಗ ಯಾರ ರೂಮ್ನಾಗ ಇರ್ತೀನಿ ಅಂದೆ. ಬೇಡ ಕಣ್ಮಮ್ಮ ಅಲ್ಲಿ ಇಲ್ಲಿ ಇರಬೇಡ ಬಾ ಬಾ ಅಂತ ಕರ್ಕೊಂಬಂತು. ಈಗ ಹೇಳ ನನಗೆ ಗೊತ್ತೈತೆ ನಮ್ಮ ಅಣ್ಣ ಎಂತಾನು ಅಂತ. ಹ್ಞೂ, ನೀನು ಹೆಂಗಿದ್ದವನು, ಇವತ್ತು ನೀನು ಹಾಳಾಗೋದಕ್ಕೆ ಕಾರಣನೇ ಅವಳು. ಹ್ಞೂ, ಇಲ್ಲದೆಲ್ಲ ಹೇಳ್ಕೊಟ್ಟು ಸರಿಯಾಗಿ ಬುದ್ಧಿ ಬರ್ಬೇಕಂದ್ರೆ ದುಡಿದಿಲ್ದಂಗೆ ಕೊಡಬೇಕು. ಹ್ಞೂ, ಕೊಡಬಾರ್ದು ದುಡಿ ದುಡಿಯೋದನ್ನ. ನಿಂತ ದುಡಿಯೋದು ಇಸ್ಕೊಂಡು ಇಸ್ಕೊಂಡು ಇಷ್ಟು ದಿವಸ ಕಾಪ್ರ ಮಾಡ್ಕೊಂಡು ತಿಂತಾರೆ, ಇನ್ನು ಮಗಂತಾಗ ದುಡಿಸ್ಕೊಂಡು ತಿಂಬಲಿ. ನಾನು ಅದೇ ಹೇಳಿದ್ದು ಮೊನ್ನೆ, ನಾನು ಅದನ್ನೇ ಹೇಳಿದೆ ಹೇಮಮ್ಗೆ, ನಮ್ಮ ಅಣ್ಣ ದುಡ್ಕೊಂಬಂದು ಕೊಡೋದಕ್ಕೆ ಸರಿಯಾಗೈತೆ, ಬೇಕಾ ಬಿಟ್ಟು ಖರ್ಚು ಮಾಡ್ತಾರೆ ತಾಯಿ ಮಗ ಇಬ್ಬರೂ ದುಡ್ಕೊಂಡು ತಿಂದರೆ ಗೊತ್ತಾಗುತ್ತೆ ನಮ್ಮ ಅಣ್ಣ ಏನಕ್ಕೆ ಬುದ್ಧಿ ಇಲ್ವೋ ಕೊಡ್ತಾನೆ ಅಂತ. ನಾನು ಅದನ್ನೇ ಏಮಂತ ಬೈಕೊಂಡೆ. ಹ್ಞೂ ಬಿಡು, ಇವಾಗ ನಿನಗೆ ಸಾಕಾಗತ್ತಕ್ಕ ಇರೋ, ನಾವೇನು ಮಾತಾಡಲ್ಲ, ನಾವೇನು ಅಂಬಲ್ಲ, ನಾವೇನು ಮನಸ್ಸಿನಾಗ ಇಕ್ಕೊಂಡಿಲ್ಲ ಏನಿಲ್ಲ. ಹಂಗೆಲ್ಲ ನೀನೇನು ಏನು ಅನ್ಕೊಂಬಕ್ಕೆ ಹೋಗ್ಬೇಡ. ಹಂಗೆ ಅನ್ಕೊಂತಾರೆ ಹಿಂಗೆ ಅನ್ಕೊಂತಾರೆ ಅಂತೇಳಿ ಹಂಗೆಲ್ಲ ಏನು ಅನ್ಕೊಂಬಕ್ಕೆ ಹೋಗ್ಬೇಡ.
ಇಲ್ಲ, ಅವಳಿಗೆ ಬುದ್ಧಿ ಬರ್ಬೇಕಂದ್ರೆ ನೀನು ಬಿಟ್ಟು ಬಂದಿದ್ದೆ ವಾಸಿ ಆಯ್ತು. ಸುಮ್ಮನಿರು, ನಾವೇನು ಮಾತಾಡೋಕ್ಕೋಗಲ್ಲ, ಏನು ಅಂಬಕ್ಕೋಗಲ್ಲ.
ನಮ್ಮ ಸಸಿ ಏನು ಮಾಡ್ತೈತೆ ಅಂದ್ರೂ ಒಂದು ಒಳ್ಳೆ ಕೆಲಸನೇ ಮಾಡ್ತೈತೆ ಅಂತ ನಮಗೆ ಭರವಸೆ ಐತೆ ನಮ್ಮ ಹೇಮು ಮೇಲೆ. ಯಾವಳು ಏನು ಮಾತಾಡೋರು ನಾವೇನು ತಲೆ ಕೆಡ್ಸ್ಕೊಂಬಕ್ಕೋಲ್ಲ, ಮಾತಾಡ್ಲ ಹ್ಞೂ ಮಾತಾಡಲಿ, ಆಟನ ಮಾತಾಡ್ಲ, ನಾವು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ನೀನು ಸುಮ್ಮನೆ ಇಲ್ಲೇ ಇರು. ಹ್ಞೂ, ನಾವೇನೋ ಮಾತಾಡಲ್ಲ ಕಣಪ್ಪ, ನಿನಗೆ ಸಾಕಾಗತ್ತಕ್ಕ ಇರು.
ನೋಡು ಮಾಮ, ಹೇಳಿಲ್ವಾ ಯಾರು ಏನೂ ಮಾತಾಡಲ್ಲ ಅಂತ. ಹ್ಞೂ ರೀ, ನೀವು ಏನಾದರೂ ಹೇಳೋದಿದ್ರೆ ಹೇಳ್ರಿ.
ಇಲ್ಲ ಕಣಮ್ಮ, ನಾನು ಯಾ ತಂಬನ. ಹ್ಞೂ, ಅವ್ನು ಅವರೆಲ್ಲ ಬುದ್ಧಿ ಕಲ್ತ್ಕೊಂಡ್ರೆ ಸಾಕು. ದೊಡ್ಡಪ್ಪ ಹೆಂಗೆ ಕಷ್ಟಪಟ್ಟು ದುಡಿತೈತೆ, ಅವ್ರಿಗೆ ಸುಮ್ಮನೆ ಎಲ್ಲನ ಹಾಳು ಮಾಡ್ತಾರೆ ಅಂದರೆ ಹೊಟ್ಟೆ ಉರಿತೈತೆ. ಹ್ಞೂ, ದೊಡ್ಡಪ್ಪನ ದುಡಿಯೋದು ಅವರೆಲ್ಲ ಇದು ಮಾಡೋದು ಮಾಡಿದ್ರೆ ಒಂಥರ ಬೇಜಾರು. ಹ್ಞೂ ನೋಡಪ್ಪ, ಸುಮ್ಮನೆ ಎಷ್ಟು ಕಷ್ಟಪಡ್ತಾರೆ. ಇವತ್ತು ನಮ್ಮ ದೊಡ್ಡಪ್ಪ ಅವರು ಅನ್ಯಾಯ ಕೂತ್ಕೊಂಡು ತಿಂದು ಅಲ್ಲೂ ಇಲ್ಲೂ ಅವ್ರ ಇವ್ರ ಹತ್ರ ದೌಲತ್ತು ಮಾಡ್ಕೊಂಡು ಮಾತಾಡ್ತಾರಲ್ಲ ಅಂಬೋದು ಅದೇ ಸಿಟ್ಟು. ಹ್ಞೂ ನಾವೇನೇನು ಮಾತಾಡಲ್ಲಮ್ಮ, ನಮ್ಮ ದೊಡ್ಡಪ್ಪ ಸಾಕಾಗತ್ತಕ್ಕ ಇರ್ಲೇಳು. ಹ್ಞೂ ಏನು ಮಾತಾಡಲ್ಲ. ನಮ್ಮ ಮನೆಯಾಗಲ್ದಲ್ಲಿ ಇನ್ಯಾರ ಮನೆಗೆ ಬರುತ್ತೆ? ಏನಂದ್ರು ಅಣ್ಣ ತಮ್ಗಳು ಅಣ್ಣ ತಮ್ಗಳು ತಾನೇ, ಅದಕ್ಕೇನೆ. ಹ್ಞೂ ಏನು ಮಾತಾಡಲ್ಲಮ್ಮ, ಸಾಕಾಗೋವರೆಗೂ ಇರ್ಲೇಳು.
ನೋಡಮ್ಮಮ್ಮ, ಹ್ಞೂ ಅಕ್ಷಯ್ ಅವರು ಅದನ್ನೇ ಹೇಳಿದ್ದು, ಸಾಕಾಗೋವರೆಗೂ ಇರ್ಲೇಳು, ನಾನೇನೇನು ಮಾತಾಡೋಕ್ಕೋಗಲ್ಲ, ಏನು ಅಂಬಕ್ಕೋಗಲ್ಲ ಅಂತ ಅವರು ಅದನ್ನೇ ಹೇಳ್ತಾ ಇರೋದು. ಹ್ಞೂ ಯಾರು ಏನು ಅಂಬಲ್ಲ ಕಣ್ಮಮ್ಮ, ಸುಮ್ಮನೆ ನಿನಗೆ ಸಾಕಾಗೋವರೆಗೂ ಇರು. ಹ್ಞೂ ಇಲ್ಲಿ ಕರ್ಕೊಂಬಂದಿದ್ದು ನೋಡಿ ಎಷ್ಟು ಹೊಟ್ಟೆ ಉರ್ಕೊಂಡ ಏನೋ, ಅವಳ ಎದುರಿಗೆ ಕರ್ಕೊಂಡು ಬಂದೆ, ಅದಕ್ಕೆ ಹೊಟ್ಟೆ ಉರ್ಕೊಂಡ್ಲು. ಹ್ಞೂ ಬಾರ್ ಮಾಮ ಅಂತ ನಾನು ಕೈ ಹಿಡ್ಕೊಂಡು ಕರ್ಕೊಂಬಂದೆ. ಅದಕ್ಕೆ ಹ್ಞೂ ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನಿರು. ಹ್ಞೂ ಯಾ ಉರ್ಕೊಂಬ್ಲೇಳು, ಮಾತಾಡ್ಲೇಳು, ಏನಾದರೂ ಮಾತಾಡಿದ್ಲು ನಾನು ಸರಿಯಾಗಿ ಹೇಳ್ತೀನಿ.
ಸರಿ ಆಯ್ತಳಮ್ಮ, ಈಗ ಇಲ್ಲಿ ಕರ್ಕೊಂಬಂದಿದ್ಕೊನು ಅವಳು ಜಗಳ ಮಾಡಕ್ಕೆ ಬರ್ತಾಳೆ, ನೀನು ಯಾತನೂ ಜಗಳ ಮಾಡೋಕೆ ಹೋಗ್ಬೇಡ. ದುಷ್ಟನ್ ಕಂಡ್ರೆ ದೂರ ಇರ್ಬೇಕು, ಕೊಚ್ಚ ಮೇಲೆ ಕಲ್ಲು ಹಾಕಿರೆ ಮಗ್ಸ್ ಹಿಡಿತೈತೆ. ಅದಕ್ಕೇನೆ ಯಾತು ಮಾತಾಡೋಕೆ ಹೋಗ್ಬೇಡ ಕಣಮ್ಮ, ಅವಳು ಹೆಂಗನ ಮಾಡ್ಕೊಂಡು ಹೋಗ್ಲೇಳು. ಹ್ಞೂ ಸುಮ್ಮನೆ ಯಾಕೆ ನೀನು ಗುದ್ದಾಡೋಕೆ ಹೋಗ್ಬೇಡ, ಯಾತು ಮಾತಾಡೋಕೆ ಹೋಗ್ಬೇಡ.
ಇಲ್ಲ ಕಣ್ಮಮ್ಮ, ಅನ್ನಿಸ್ಕೊಂಡು ಅದು ಹೆಂಗೆ ಸುಮ್ಕಿರ್ತಾರೆ. ಅವಳು ಎದುರಿಸ್ಕೊಂಡ್ರೆ ಎದುರಿಸ್ತಾಳೆ, ಏನಾದರೂ ಮಾತಾಡಲಿ, ನಿಮ್ಮ ಅಮ್ಮನ ಯಾಕೆ ಕರ್ಕೊಂಡೋಗಿ ಅಲ್ಲಿ ಇಕ್ಕೊಂಡಿದ್ಯಾ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ, ಬಿಡಲ್ಲ ಅವಳು. ಮಾತಾಡಿದ್ರೆ ನಾನು ಸರ್ರಾಗಿ ಹೇಳ್ತೀನಿ. ಹ್ಞೂ ಓ ಸುಮ್ಮನಿದ್ದಂಗೆಲ್ಲ ಜಾಸ್ತಿ ಗಾಂಚಲೆ ಮಾಡ್ತಾ ಇದ್ದಾಳೆ ಅವಳು. ಹ್ಞೂ ಸುಮ್ಕಿರು. ಓ ಒಂದ್ಸತಿ ತಿರುಗಿ ಬಿದ್ದರೆ ಆಮೇಲೆ ಎಲ್ಲ ಅವಳು ಸುಮ್ಕಾಗ್ತಾರೆ. ಹ್ಞೂ ಏನು ನನ್ನ ಸದ್ರ ತಗೊಬಿಟ್ಟವಳು, ಇವಳಿಗೆ ಗೊತ್ತಾಗಲ್ಲ, ಇವಳಿಗೆ ಹೆಂಗಂದ್ರು ಅನ್ನಿಸ್ಕೊಂತಾಳೆ ಅಂತ ತಿಳ್ಕೊಬಿಟ್ಟವಳೆ. ಅದಕ್ಕೆ ನಾನು ಸರ್ರಾಗಿ ತಿರುಗಿ ಬಿಡ್ತೀನಿ. ಹ್ಞೂ ಮೊನ್ನೆನೇ ಹೇಳಿದ್ದೀನಿ ನೋಡಿ, ನನ್ನ ಸುದ್ದಿಗೆ ಏನಾದರೂ ಬಂದಿದೆಯಾ ಅಂದ್ರೆ ನಿನಗೆ ಗ್ರಾಚಾರ ನೆಟ್ಗಿರೋದಿಲ್ಲ ಅಂತ. ಅವಳು ಹೆಂಗಂದ್ರೆ ಬಾಬಾ ಎದಕ್ಕೇನ್ರಿ ಎದುರಿಸ್ತಾಳೆ. ಹ್ಞೂ ಸುಮ್ಮನಿದ್ರೆ ಅವಳು ಗೊತ್ತೈತೆ ಅವಳಿಗೆ ಹೆಂಗಿರ್ಬೇಕು ಅಂತ, ಜೋರಾದ್ರೆ ಮೆತ್ತಗಾಗ್ತಾಳೆ ಅಂತಾಳೆ ಅವಳು. ಹ್ಞೂ ಅವಳು ನಾವೇದಾಳಲ್ಲ, ಥೂ, ಇಡೀ ಊರಾಗೆ ಅವಳನ್ನ ಕ್ಯಾಕೆ ಸುಬ್ಳುತ್ತಿ. ಹ್ಞೂ ಅಲ್ಲ ಅವಳನ್ನ ಯಾರನ್ನ ಏನಂತಾರೆ ಹೇಳು, ಥೂ ಅಲ್ಕ ಮುಂಡೆ ಅಂತಾರೆ.
ಏ ಬಿಡಪ್ಪ ಅಂತಳ್ನ, ನಾವೆಲ್ಲೂ ನೋಡಲಿಲ್ಲ. ನೀನೇನ ಅನ್ಕ ನಮ್ಮ ತಮ್ಮ ನನ್ನ ಹೆಂಡ್ತಿನ ಹಿಂಗೆ ಅಂತ ಬೈಕೆಂತ ಇದ್ದಾನೆ ಅಂತ ನೀನು ತಿಳ್ಕೊಂಡ್ರು ಪರವಾಗಿಲ್ಲ ಅಂತ ಅಲ್ಲವಳಿ ಮುಂಡೆನ ಎಲ್ಲೂ ನೋಡಲಿಲ್ಲ. ಹುಟ್ಟು ಬೇವರ್ಸಿ ನನ್ನ ಮುಂಡೆ ಥೂ ಅಂತವಳು ನಮ್ಮ ಹೆಂಗೆ ಬೈಕ್ಯಬೇಕು ಮಂಗ ಥೂ ಹೊಲ್ಸು ಅವಳಂತ ಹೊಲ್ಸು ಯಾರೂ ಇಲ್ಲ ಬಿಡು ಅಂತಲೇ ಹೇಳ್ಬೋದು.
ಹುಟ್ಟು ಕಚಡ ಮುಂಡೆ, ಲೋಪರ್ ಮುಂಡೆ ಅವಳು. ಹ್ಞೂ ಅಲ್ಲ ಒಬ್ರು ಮಾಡೋದು ನೋಡಿ ಏನಾನ ಮಾಡಕ್ಕೆ ಹೋಗೋಳು, ಒಬ್ರು ಕಂಡ್ರೆ ಉರ್ಕಮ್ಮ ಅಂತಾಳೆ, ಯಾರಾದರೂ ಚೆನ್ನಾಗಿದ್ದಾರೆ ಅಂತ ಅಂದರೆ ಸಹಿಸ್ಕೊಂಬಲ್ಲ ಅವಳು. ಹ್ಞೂ ಅಂತಾಳೆ ಅವಳು. ಹ್ಞೂ ಅದಕ್ಕೆ ಮತ್ತೆ ನೋಡು, ನೀನೊಂದಿಷ್ಟು ದುಡ್ಡು ಕೊಡ್ದಿಲ್ಲದಕ್ಕೆ ಹೆಂಗೆ ನೀನು ಗಲಾಟೆ ಮಾಡಿ ಓಡಿಸಿದ್ಲು ಅಂತೇಳಿ. ಹ್ಞೂ ಕೊಡು, ನಾನು ನನ್ನ ಮಗ ಜೀವನ ಮಾಡೋಕೆ ದುಡ್ಡಿಲ್ಲ ಅಂತೇಳಿ ಓಡಿಸ್ಬಿಟ್ಲಲ್ಲ, ಎಷ್ಟಿರಬೇಡ. ಹ್ಞೂ ಕೊಡಲ್ಲ ಅಂತ ಹೇಳಿದ್ಕೆ ಹೋಗು ಮನೆ ಬಿಟ್ಟು ಹೋಗು ಅಂದವಳೆ. ಇನ್ಯಾರು ಅಣ್ಣ ತಮ್ಮಗಳಿಲ್ಲ ಅಂತ ತಿಳ್ಕೊಬಿಟ್ಟವಳೆ. ಅದಕ್ಕೆ ಮತ್ತೆ ಹ್ಞೂ ಬಂದಿಲ್ಲಿರಪ್ಪ, ಹ್ಞೂ ಬಂದಿಲ್ಲಿರ್ ಮಾಮ ಅಂತ ಹೇಳಿ ನಾನು ಕರ್ಕೊಂಬಂದಿದ್ದು. ಅವಳೆದುರಿಗೆ ಕೈ ಹಿಡ್ಕೊಂಡೆ ಕರ್ಕೊಂಬಂದೆ. ಬಾರ್ ಮಾಮ ಸಾಕಾಗೋವರೆಗೂ ನಮ್ಮ ಮನೆಯಾಗಿರೋ ಯಾವಳ ಬಗ್ಗೆನೋ ತಲೆ ಕೆಡಿಸ್ಕೊಬೇಡ ಅಂತ ಕರ್ಕೊಂಬಂದಿದ್ದೀನಿ.
ಏನು ಮಾಡೋಣಮ್ಮ, ಹ್ಞೂ ಈಗ ನಾವು ಕೆಟ್ಟಿದ್ವಿ, ನಾವು ಈಗ ನಾವು ಒಂದು ಮಾತಾಡಿದ್ದೀವಿ, ನಾವು ಜಗಳ ಮಾಡಿದ್ದೀವಿ, ಬುದ್ಧಿ ಕಲ್ತ್ಕೋಬೇಕು. ಇವಾಗ ನೋಡಿ ಹಿಂಗಾತಲ್ಲ, ಇವಾಗನ ಎಲ್ಲ ಕಳ್ಕೊಂಡ್ವಿ. ಇನ್ಮೇಲಾದ್ರೂ ನಾವು ಒಂದು ನಾಲ್ಕು ಕಾಸು ಕುಡಿಕೊಂಡು ಮನೆ ಇಲ್ಲ ಮಟಿಲ್ಲ ಎಲ್ಲನ ಒಂದು ಸೈಟ ಪಾಯ್ಟ ನೋಡ್ಕೊಂಡು ನಾವು ಒಂದು ಎಲ್ಲನ ಒಂದು ಸಣ್ಣದಂಗೆ ಸೀಟಪಟ ಹಾಕ್ಯಂಡು ನಾವು ಮನೆ ಕಟ್ಟೋಣ ಅಂಬ ಅಂಥದ್ದು ಇರಬೇಕು. ಹ್ಞೂ ಹಿಂಗೆ ಇದು ಮಾಡಬಾರ್ದು ಎಷ್ಟ ನಾನು. ಹ್ಞೂ ಹಿಂಗೆ ಇಂಥ ಬುದ್ಧಿ ಮಾಡಬಾರ್ದು. ಹ್ಞೂ ಏನು ಮಾಡೋದಪ್ಪ ಅಂಥವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಅದು ಆಲೇನೆ ಅವ್ರ ಬುದ್ಧಿ ಬಿಡಲ್ಲ, ಹೊಲ್ಸು ಬುದ್ಧಿ ಅವಳದು, ಏನು ಹೇಳಿದ್ರು ಬಿಡಲ್ಲ. ಅವಳು ಎಂಥಳಂದರೆ ಥೂ, ನನಗಂತೂ ನನಗಂತೂ ಅವಳ ಮಖ ನೋಡ್ಲಾರೆ. ಹ್ಞೂ ಮಖ ನೋಡು ಅವಳ್ದು ಹೆಂಗೈತಿ, ಥೂ ವಿಚಿತ್ರ. ಅಯ್ಯೋ ಅವಳಂತೂ ಏನಾಗಿ ಇದಾಗ್ತಾಳಪ್ಪ, ನನಗಂತೂ ನನಗೆ ಅವಳ ಮುಖ ನೋಡ್ಬಿಟ್ರೆ ಆಗಲ್ಲ.
ನಮ್ಮ ಕಣ್ಣೆದುರಿಗೆ ಅನುಭವಿಸ್ತಾಳೆ ತಡಿ. ಅವಳಿಗೆ ಏನು ಬಿಗ್ಗಿಯಾಗಿ ಯಾವುದಾದ್ರೂ ಒಂದು ಕಾಯಿಲೆ ಅಮ್ಮಿಕೆ ಮತ್ತಕ್ಕ ಒಂದು ಕಾಯಿಲೆ ಬಿಗ್ಗಿಯಾಗಿ ಅದ್ಮಿಕೆಂಡ್ರೆ ಗೊತ್ತಾಗುತ್ತಾಳೆ. ಹ್ಞೂ ಆಸ್ಪತ್ರೆ ದುಡ್ಡು ಇಕ್ಕಾಕಿ ಈಗ ನೆಟ್ಗೆ ಇದ್ದಾಳಲ್ಲ, ಅದಕ್ಕೆ ಕುಣಿತಾಳೆ. ಹ್ಞೂ ನಿನ್ನ ಕಣ್ಣೆದುರಿಗೆ ಅನುಭವಿಸ್ತಾಳೆ ತಡಿ, ನೋಡ್ಮಂತೆ ಅವಳಿಗೆ ಎಂತೆಂಥ ಕಾಯಿಲೆ ಬರುತ್ತೆ ಅಂತ.
ಮನುಷ್ಯನ ಬಗ್ಸೋದೇ ಕಾಯಿಲೆ. ಹ್ಞೂ ಅವಳು ಮಾಡಿರೋ ಇದಕ್ಕೆ ಅವಳು ಇಲ್ಲಡು ನೀನು ಏನಾನ ಅನ್ಕೊಳಪ್ಪ, ನಾನು ಚಂದಾಗಿ ಬೈಕೊಂತೀನಿ ಅವಳನ್ನ. ಹ್ಞೂ ಥೂ ಹೊಲಸು ನನ್ನ ಮುಂಡೆ ಹೊಲ್ಸು. ಹ್ಞೂ ಹುಟ್ಟು ಗಲೀಜು, ಥೂ ಲೋಪರ್ ಮುಂಡೆ.
ಅದೇ ಏನು ಹೇಳ್ತೀಯ ಬಿಡು ಮಾಮ ಅಂತ. ಹ್ಞೂ ಈಗ ಮಾಮ ಬಂದಿದ್ಯಾ, ಧೈರ್ಯವಾಗಿ ಇರು. ಈಗ ಏನು ಬೇಕಾದ್ನು ಬೇಕಾದ್ರೆ ನಾವು ಏನಾದರೂ ಮರೆತು ಊಟಕ್ಕೆ ಅಲ್ಲ, ಈಗ ಮನೆ ಮೇಲೆ ಒಂದೊಂದು ದಿನ ನಾವು ಇರ್ತೀವಿ ಇರಲ್ಲ. ನಾವೇನಾದರೂ ಊಟಕ್ಕೆ ಇಡಲಿಲ್ಲ ನೋಡಪ್ಪ ಹೆಂಗೆ ಇಕ್ಕೊಂಡು ಉಂಬನ ಅವೆಲ್ಲ ಏನೋ ನಿನ್ನ ಮನೆ ಹೆಂಗೆ ಹಂಗೆ ಅಂತ ತಿಳ್ಕ. ಹ್ಞೂ ಇನ್ನು ಬೇರೆ ಯಾರು ಅಲ್ಲ, ನಿನ್ನ ತಮ್ಮನೇನೆ. ನಿನ್ನ ಮನೆ ಹೆಂಗೆ ಅಂತ ತಿಳ್ಕೊಂಡಿದ್ಯಾ ಹಂಗೆ ಅನ್ಕೊಂಡು ಇಲ್ಲಿ ನೋಡಿ, ನೀನು ಹಿಂಗಿರ್ಬೇಕಂದ್ರೆ ಹಂಗಿರ್ಬೇಕು ಕಣ್ ಮಾಮ. ಹ್ಞೂ ನೀನು ಏನು ಬೇಕಾದ್ ನಿಕ್ಕೊಂಡು ನಾವೇನು ಬೇಡ ಅಂಬಲ್ಲ, ಏನಾನ ತಿನ್ನು. ಈಗ ನೀನು ಏನಾನ ಮಾಡಿ ನಾವೇನು ಬೇಡ ಅಂಬಲ್ಲ. ನಿನ್ಗೆ ಯಾವಾಗ ಬೇಕಾವ ಸ್ನಾನ ಮಾಡ್ಕ್ಯ, ಎಲ್ಲ ಏನು ಬೇಕಾದ್ನು ಮಾಡಿ, ನೀನೇನು ತಲೆನೇ ಕೆಡಿಸ್ಕೊಬೇಡ. ನಿನಗೂ ಒಂದು ಇಲ್ಲಿ ಚಿಕ್ಕದೊಂದು ರೂಮ್ ಐತೆ, ಆ ರೂಮ್ನಾಗ ಇರು. ಹ್ಞೂ ಆ ರೂಮ್ನಾಗ ಇತ್ಕೊಂಡು ಮನಿಕೆ ಆ ರೂಮ್ನಾಗೆ. ಹ್ಞೂ ನಿನ್ನೆ ಈಗ ದಿನ ಬಿಟ್ಟು ದಿನ ಸ್ನಾನ ಮಾಡ್ತೇನೆ, ದಿನ ಸ್ನಾನ ಮಾಡ್ತೇನೆ ಮಾಡ್ಕ್ಯ. ಬಟ್ಟೆ ಒಗಿತಾಳೋ ಇಲ್ವೋ ಅಂತ ಅದನ್ನೂ ಏನೋ ಏನೋ ಚಿಂತೆನೇ ಮಾಡಬೇಡ. ನನಗೆ ನಾನೆಲ್ಲ ಬಟ್ಟೆ ತೊಳಿತೀನಿ, ನಾನು ಪಾತ್ರೆ ತೊಳಿತೀನಿ, ನಾನು ಎಲ್ಲ ಸೌಕರ್ಯ ಮಾಡಿಕೊಡ್ತೀನಿ. ಹ್ಞೂ ಅವಳು ಸರಿಯಾಗಿ ಬುದ್ಧಿ ಕಲ್ಕೋಬೇಕಂಬುದೇ ನನಗಿರೋದು. ಹ್ಞೂ ಇನ್ನು ಈಗಳಪ್ಪ ಹೆಂಗೆ ಏನು ಅವರ ಏನೋ ಇವ್ರ ಮನೆಯಾಗ ಇದ್ದೀನಿ ಅಂತ ಅವೆಲ್ಲ ಏನೋ ಮುಜುಗರನೇ ಇಕ್ಕೆ ಮಕ್ಕೆ ಹೋಗ್ಬೇಡ ನೀನು.
ಸರಿ ಆಯ್ತು ಹೇಳಮ್ಮ, ಇಷ್ಟು ಹೇಳಿದ್ಯಲ್ಲ ಅಷ್ಟು ಸಾಕು ನನಗೆ. ಹ್ಞೂ ನಾನು ಇನ್ನು ಈ ಪಟ್ಟಿ ಆತನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಸಾಕು ಕಣಮ್ಮ ಸಾಕು. ಹ್ಞೂ ಎಲ್ಲಿದ್ದ ಏನೋ ನಿನ್ನಂಥ ಸೊಸೆ ತರ್ಬೇಕು ಕಣಮ್ಮ, ನಿಜವಾಗ್ಲೂ ಮನೆ ಮಂತನ ಉದ್ಧಾರ ಆಗುತ್ತೆ. ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನಮ್ಮ ಬಂಟೆ ಮಾವನ ನಮ್ಮ ಮನೆ ಕರ್ಕೊಂಬಂದೆ, ನಮ್ಮ ಅತ್ತೆ ಮಾವ ಎಲ್ಲ ಏನು ಹೇಳ್ತಾ ಇದ್ದಾರೆ ಅಂತ. ಎಲ್ಲರೂ ನಾಳೆ ಸರಿಯಾಗಿ ಬುದ್ಧಿ ಕಲ್ತ್ಕೋಬೇಕು, ನೀನು ಸುಮ್ಮನೆ ಇಲ್ಲಿರಪ್ಪ ನಮ್ಮ ಮನೆಗೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಯಾರು ಏನೋ ಅಂಬಲ್ಲ ನಮ್ಮ ಮನೆಗೇನು. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.